Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮೆಲ್ರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಅನ್ನೋದು ಮನುಷ್ಯನಿಂದ ಮನುಷ್ಯನಿಗೆ ಹಾಗೂ ತುಂಬ ಮನೆಯಿಂದ ಮನೆಗೆ ಸಮಸ್ಯೆಗಳು ಅನ್ನೋದು ಇರುತ್ತೆ. ಅದನ್ನು ಕೆಲವೊಂದು ಬಾರಿ ತುಂಬ ಈಸಿಯಾಗಿ ನಾವು ಒಂದು ಮುಕ್ತವಾಗಿ ಮನೆಯಲ್ಲಿ ಕೂಡ ಮಾತಾಡಿಕೊಂಡು ಬಗೆಹರಿಸ್ಕೊಂಡು ಬಿಡ್ತೀವಿ. ಕೆಲವೊಂದು ಸಮಸ್ಯೆಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಂತ ಬಿಡೋದಕ್ಕೂ ಆಗೋದಿಲ್ಲ. ಹೇಳದೇ ಇದ್ದರೆ ಏನೊಂದು ತೀರಿಸ್ಕೊಳ್ಳೋದಕ್ಕಾಗೋದಿಲ್ಲ, ಆ ಸಮಸ್ಯೆ ಹಾಗೇ ಇದ್ದುಬಿಡುತ್ತೆ ಅಂತ ಅಂದ್ಕೊಳ್ತೀವಿ. ಹೇಳಿದ್ರೆ ನಮ್ಮನ್ನು ಕೀಳಾಗಿ ನೋಡ್ತಾರೆ, ನಮ್ಮ ಫ್ರೆಂಡ್ಸ್ ಆಗಿರಬಹುದು, ನಮ್ಮ ಸಂಬಂಧಿಕರಾಗಿರಬಹುದು, ನಮ್ಮ ಪರಿಚಯಸ್ಥರಾಗಿರಬಹುದು. ಈಗಿನ ಕಾಲದಲ್ಲೂ ಕೂಡ ಅದೇ ರೀತಿ ಇದ್ದಾರೆ. ಏನಾದರೂ ಸಮಸ್ಯೆಗಳು ಹೇಳಿದ್ದೀವಿ ಅಂದರೆ ತುಂಬ ಜಂಬವಾಗಿ ಇವ್ರಿಗೆ ಮಾತ್ರ ಇದೇ ಸಮಸ್ಯೆ, ನಾವು ಚೆನ್ನಾಗಿದ್ದೀವಿ ಅನ್ನೋ ರೀತಿಯಲ್ಲಿ ತೋರಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ಆ ಥರ ಏನೂ ಇಲ್ಲ. ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಕಷ್ಟ, ಸಮಸ್ಯೆ, ಬಾಧೆ ಎಲ್ಲವೂ ಇರುತ್ತೆ. ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅಂತಲೇ ಈ ಒಂದು ತಿಥಿ, ವಾರಗಳು, ದಿನ ಅನ್ನೋದು, ಸಮಯ ಅನ್ನೋದು ನಮಗಾಗೇ ಇರುವಂಥದ್ದು ಸ್ನೇಹಿತರೆ. ಅದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವರಿಗೆ ತುಂಬಾ ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ನಾವು ಮಾಡುವಂಥ ಕೆಲಸಗಳಲ್ಲಿ ನಾವು ನಂಬಿಕೆ ಇಟ್ಟು ಆ ಕೆಲಸವನ್ನು ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಮುಖ್ಯವಾಗಿ ದುಡಿಮೆ ಅನ್ನೋದು ಬಹಳನೇ ಉತ್ತಮವಾಗಿರುತ್ತೆ. ಯಾಕಂದರೆ ನಾವು ದುಡಿತಾ ಇದ್ದೀವಿ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಆದ್ರೂ ನಾವು ಯಾಕೋ ಅಭಿವೃದ್ಧಿ ಅನ್ನೋದು ಆಗ್ತಾಯಿಲ್ಲ, ನಿಂತ ನೀರಾಗಿಬಿಟ್ಟಿದ್ದೀವಿ, ಕಷ್ಟಗಳು ಜಾಸ್ತಿ ಇದೆ, ಯಾವುದೋ ಒಂದು ಕೆಲಸ ಅಂದ್ಕೊಂಡಿದ್ದೀವಿ, ಅದು ಏನಾದರೂ ಕೈಗೂಡಿಬಿಟ್ರೆ ಇರುವಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಹೋಗ್ಲಾಡಿಸ್ಕೊಳ್ಬಹುದು ಅನ್ನೋದು ನಮ್ಮ ಅನಿಸಿಕೆ ಆಗಿರುತ್ತೆ. ಆವಾಗಲೂ ಕೂಡ ನಮಗೆ ಅದು ಸರಿಯಾಗಿ ಆಗೋದಿಲ್ಲ. ಎಲ್ಲ ಕೆಲಸಗಳಲ್ಲೂ ಕೂಡ ವಿಘ್ನನೇ ಬರ್ತಾನೆ ಇರುತ್ತೆ. ಅಂತಹವರು ತಪ್ಪದೆ ಪ್ರತಿ ಬುಧವಾರ ಒಂದು 3 ಅಥವಾ 5 ಬುಧವಾರಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಗಣಪತಿಗೋಸ್ಕರ ಮಾಡಿಕೊಳ್ಳುವಂಥ ಪರಿಹಾರ ಆಗಿರೋದ್ರಿಂದ ವಿಘ್ನಗಳು ಬರದೆ ನಮಗೆ ನಿರ್ವಿಘ್ನವಾಗಿ ನೆರವೇರಿಸ್ಕೊಳ್ಳೋದಕ್ಕೆ ಗಣಪತಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ನಿಮ್ಮ ಮನೆಯಲ್ಲೇ ಏನಾದರೂ ಓದುವಂಥ ಮಕ್ಕಳು, ವಿದ್ಯಾರ್ಥಿಗಳಿದ್ದರೆ ಅವ್ರಿಗೆ ಒಳ್ಳೆ ಬುದ್ಧಿ, ಆರೋಗ್ಯ, ಜ್ಞಾನ ಎಲ್ಲವನ್ನು ಸ್ವಾಮಿ ಕೊಟ್ಟು ಕಾಪಾಡ್ತಾರೆ. ಈಗಿನ ಕಾಲಮಾನದಲ್ಲಿ ನಮಗೆ ಶುದ್ಧವಾದಂಥ ಗಾಳಿಯನ್ನು ನಾವು ಪಡ್ಕೊಳ್ಬೇಕು ಅಂದರೂ ಕೂಡ ಒಂದು ಅದೃಷ್ಟನೇ ಮಾಡಿದ್ದೀವಿ ಅಂತ ಅಂದ್ಕೊಳ್ಬಹುದು. ಆ ರೀತಿ ಇರಬೇಕಾದ್ರೆ ಶುದ್ಧವಾದಂಥ ಗಾಳಿ ನಮಗೆ ಎಲ್ಲಿ ಸಿಗುತ್ತೆ? ಮರ ಗಿಡಗಳು ಇರುವಂಥ ಜಾಗದಲ್ಲಿ. ಎಲ್ಲರೂ ಕೂಡ ಬೆಳೆಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ತುಂಬ ಪುಟ್ಟದಾಗೆ ತುಳಸಿ ಗಿಡವನ್ನು ಮನೆಯ ಹತ್ತಿರ ನೆಟ್ಕೊಂಡಿದ್ರೆ ಮಾತ್ರ ಅದರಿಂದ ಬರುವಂಥ ಶುದ್ಧವಾದ ಗಾಳಿ ನಮಗೆ ಒಳ್ಳೆ ಆರೋಗ್ಯವನ್ನು ಕೊಡುತ್ತೆ. ನಮ್ಮ ಮನೆಯ ಹತ್ತಿರ ಇದ್ದಾಗ ದುಷ್ಟಶಕ್ತಿಗಳ ಪ್ರಭಾವ ಅನ್ನೋದು ಇರೋದಿಲ್ಲ, ದರಿದ್ರ ಅನ್ನೋದು ಇರೋದಿಲ್ಲ. ಹಾಗೆ ಈ ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ನರದೃಷ್ಟಿ ಆಗ್ತಾರೆ. ಆ ದೃಷ್ಟಿಗಳು ಅನ್ನೋದು ನಮ್ಮ ಮನೆಯ ಮೇಲೆ ಅಷ್ಟು ಬೀಳೋದಿಲ್ಲ. ಆ ಕೆಟ್ಟದ್ದು ಅನ್ನೋದು ಬಹಳ ಕಡಿಮೆ ಆಗುತ್ತೆ. ಯಾಕಂದರೆ ನಮಗೆ ವೈಜ್ಞಾನಿಕವಾಗಿಯೂ ಕೂಡ 24 ಗಂಟೆಯಲ್ಲಿ ಸತತವಾಗಿ 22 ಗಂಟೆಗಳು ಕೂಡ ಶುದ್ಧವಾದಂಥ ಗಾಳಿ, ಆಕ್ಸಿಜನನ್ನು ಒಂದು ರಿಲೀಸ್ ಮಾಡುವಂಥ ಕೆಲಸ ಮಾಡುತ್ತೆ ಅಂದರೆ ತುಳಸಿ ಗಿಡ. ಅದಕ್ಕೋಸ್ಕರ ನಾವು ಪೂಜೆ ಮಾಡ್ತೀವೋ ಬಿಡ್ತೀವೋ ತುಳಸಿ ಗಿಡವನ್ನು ನೆಟ್ಕೊಳ್ಳಿ ಮನೆಯ ಹತ್ರ. ನಾವು ದೇವಸ್ಥಾನಗಳಿಗೆ ಹೋದಾಗ ಸಮಾನವಾಗಿ ಎಲ್ರಿಗೂ ಕೂಡ ತೀರ್ಥ ಕೊಡ್ತಾರೆ. ಅದರಲ್ಲಿ ನಮಗೆ ಪ್ರಸಾದದಲ್ಲೂ ಅಷ್ಟೇ, ತೀರ್ಥದಲ್ಲಿ ಮುಖ್ಯವಾಗಿ ತುಳಸಿ ದಳಗಳು ಇರುತ್ತೆ. ಅಂದರೆ ನಾವೆಲ್ಲರೂ ಕೂಡ ಆರೋಗ್ಯವಾಗಿ ಇರಬೇಕು ಅನ್ನುವ ಒಂದು ದೃಷ್ಟಿಕೋನದಲ್ಲಿ ಈ ರೀತಿ ಇರಬೇಕಾದ್ರೆ ತುಳಸಿ ಗಿಡವನ್ನು ನಮ್ಮ ಮನೆಯ ಹತ್ತಿರ ಇಟ್ಕೊಂಡಾಗ ನಾವು ಮಾಡುವಂಥ ಪರಿಹಾರಗಳು ಇನ್ನು ನಮಗೆ ಎಷ್ಟು ಒಳ್ಳೆಯದು ಮಾಡುತ್ತೆ ನೀವೇ ಅಂದ್ಕೊಳ್ಳಿ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ತುಳಸಿ ದೇವಿ ಬಂದು ಯಾವಾಗಲೂ ಅಷ್ಟೇ, ಯಾಕಂದರೆ ಮಹಾಲಕ್ಷ್ಮಿಯ ರೂಪ. ಶ್ರೀ ಮಹಾವಿಷ್ಣುವಿಗೆ ತುಳಸಿ ದಳಗಳು ಇಲ್ಲದೆ ಪೂಜೆ ಪರಿಪೂರ್ಣವಾಗುವುದಿಲ್ಲ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅಷ್ಟು ಇಷ್ಟವಾದಂಥ ತುಳಸಿ ಮಾತೆಯನ್ನು ನಾವು ಈ ರೀತಿ ಪೂಜೆ ಮಾಡಿಕೊಳ್ಳುವಂಥದ್ದು. ದಂಪತಿಗಳಿಗೆ ಮಕ್ಕಳಾಗಲಿಲ್ಲ ಅಥವಾ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಬೆಳಿಬೇಕು, ನಮ್ಮ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಅಂದುಕೊಂಡಿರುವ ಕಾರ್ಯಗಳು ಸುಲಲಿತವಾಗಿ ಆಗಬೇಕು, ದುಡ್ಡು ಕಾಸಿನ ಸಮಸ್ಯೆಗಳು ಹೋಗ್ಲಾಡಿಸ್ಬೇಕು, ಮನೆಯಲ್ಲಿರುವಂಥ ಆ ದರಿದ್ರವನ್ನು ದೂರ ಮಾಡಬೇಕು, ಇದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ ಈ ಪರಿಹಾರದಿಂದ. ನಾವು ಹಸುವಿನ ಗಂಜಲವನ್ನು ತಗೊಳ್ಬೇಕು. ನಿಜವಾಗಲೂ ಎಷ್ಟು ಶಕ್ತಿ ಇರುತ್ತೆ ಅಂದರೆ ಆ ಒಂದು ಗಂಜಲದಲ್ಲಿ ನಮಗೆ ಎಲ್ಲ ದರಿದ್ರಗಳು ಕೂಡ, ಎಲ್ಲ ಪಾಪಕರ್ಮಗಳು ಕೂಡ ದೂರ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ತಗೊಳ್ಳಿ. ಅದಕ್ಕೆ ನಾವು ಸ್ವಲ್ಪ ಅರಿಶಿಣವನ್ನು ಹಾಗೂ ಮೊಗ್ಗಿರುವಂಥ ಲವಂಗಗಳನ್ನು ಹಾಕ್ಕೊಳ್ಬೇಕು. ಯಾವುದೇ ಶುಭ ಕಾರ್ಯಗಳನ್ನು ನಾವು ಮಾಡಬೇಕಾದ್ರೂ ಅರಿಶಿಣ ಇಲ್ಲದೆ ಮಾಡೋದಿಲ್ಲ. ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ ನಮಗೆ ಅರಿಶಿಣವನ್ನು ಪರಿಹಾರಕ್ಕೆ ತಗೊಂಡಾಗ. ಲವಂಗಗಳು ಬಂದು ಈ ದೃಷ್ಟಿದೋಷಗಳು, ನರದೃಷ್ಟಿಗಳು ಮುಖ್ಯವಾಗಿ ಹೋಗಲಾಡಿಸಿ ಹಣವನ್ನು ಸೆಳೆಯುವಂಥ ಕೆಲಸ ಧನದ ಆಕರ್ಷಣೆ ಅಂತ ಹೇಳ್ತೀವಲ್ವ, ಆ ಕೆಲಸವನ್ನು ಲವಂಗಗಳು ಮಾಡುತ್ತೆ. ಅದಕ್ಕೋಸ್ಕರ ಅದನ್ನು ಪುಡಿ ಮಾಡಿ ನೀವು ಎಷ್ಟಾದರೂ ತಗೊಳ್ಳಿ. ಲವಂಗಗಳು ನಮಗೇನು ಇಷ್ಟೇ ಬೇಕು ಅಂತೇನೂ ಇಲ್ಲ, 3 5 ಈ ಥರ ತಗೊಳ್ಬಹುದು. ಪುಡಿ ಮಾಡಿಬಿಟ್ಟಿದೆ, ಇದ್ರ ಒಳಗಡೆ ಹಾಕಬೇಕು. ಇದನ್ನೆಲ್ಲ ಚೆನ್ನಾಗಿ ನಾವು ಕಲಸ್ಬಿಟ್ಟಿದ್ದೆ ತುಳಸಿ ಗಿಡದ ಮೇಲೆ ಚೆಲ್ಲಬೇಕು ಸ್ನೇಹಿತರೆ. ಅದರ ಮೇಲೆ ಪ್ರೋಕ್ಷಣೆ ಮಾಡುತ್ತಾ ಕೈ ಕಟ್ಕೊಂಡು ಒಂದು 5 ನಿಮಿಷ 10 ನಿಮಿಷ ನಿಮ್ಗೆ ಸಮಯ ಇದೆ ಅನ್ನೋದಾದರೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಕೇಳ್ಕೊಳ್ಳಿ, ಅಮ್ಮ ತುಳಸಿ ಮಾತೆ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸು ತಾಯಿ ಅಂತಂದ್ಬಿಟ್ಟು. ಲಕ್ಷ್ಮೀ ದೇವಿಗೆ ಗಣಪತಿ ಸ್ವಾಮಿ ಅಂದರೆ ಮುದ್ದು, ಪ್ರೀತಿಕರ. ಅದಕ್ಕೋಸ್ಕರ ಗಣಪತಿಯನ್ನು ನಾವು ಪೂಜೆ ಮಾಡಿದಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ನಾವು ಕೇಳಿದಂಥ ಯಾವುದೇ ಇರಬಹುದು ಕೋರಿಕೆಯನ್ನು ನೆರವೇರಿಸ್ಕೊಳ್ಳೋದಕ್ಕೆ ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾಳೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ಎಲ್ರಿಗೂ.